ಸರ್, ಇನ್ನೊಂದು ಕೊನೆ ಪ್ರಶ್ನೆ ಸರ್. ರಮೇಶ್ ಕತ್ತಿ ಅವರು ಎಲ್ಲ ಜನರಲ್ ಕ್ಷೇತ್ರದಲ್ಲಿ ಇವರೇ ಬಂದ ನಿಂತ್ರೆ ನಾವೇನು ಮೀನಾ ಹಿಡಿಯಕ್ಕೆ ಹೋಗ್ಬೇಕಾ ಅನ್ನೋ ಪ್ರಶ್ನೆ ಮಾಡ್ಕೊಂಡು.
ನೋಡಿ, ಯಾರಿಗೆ ಜನ ಆಯ್ಕೆ ಮಾಡ್ತಾರೆ, ಯಾರಿಗೆ ಶಕ್ತಿ ಇದೆ, ಪಕ್ಷ ಯಾರಿಗೆ ಟಿಕೆಟ್ ಕೊಡೋ ಅದ್ರ ಮ್ಯಾಗ ಡಿಪೆಂಡ್ ಅವರು. ಯಾರೋ ಹೋಗಿ ಏಕಾಏಕಿ ನಿಲ್ಲುವಲ್ಲ ಅಲ್ಲಿ. ಸೊ ಪಕ್ಷಕ್ಕೆ ಟಿಕೆಟ್ ಕೊಡ್ಬೇಕು ಫಸ್ಟು, ಕೊಟ್ಟ ಮ್ಯಾಗೆ ಜನ ಅವ್ರನ್ನ ಆಯ್ಕೆ ಮಾಡಬೇಕು. ಸೊ ಇವೆಲ್ಲ ಇರ್ತಾವೆ ಒಂದೇ ಏಕ
ಎಲ್ಲ ಜನರಲ್ ಕ್ಷೇತ್ರ ಇವರೇ ಬೇಕಾ, ಜಾರಕಿಹೊಳಿ ಅವರೇ ಬೇಕಾ ಅಂತ ಸರ್ ವಾದ.
ಇದೆಲ್ಲ ಜನರಲ್ನಲ್ಲಿ ಗೆಲ್ಲಕ್ಕೆ ಸಾಕಷ್ಟು ಜನ ಇದ್ದಾರೆ, ನಾವು ಅಷ್ಟೇ ಇಲ್ಲ, ಬೇರೆ ಬೇರೆ ಕಡೆ ಭಾಳಷ್ಟು ಜನ ಗೆದ್ದಿದ್ದಾರೆ, ಗೆಲ್ತಾರೆ. ಮತ್ತು ಜನರಲ್ ಬೇಕಲ್ಲಿ ಇವರಿಗೆ ಕೊಡಬೇಕಂತ ಏನು ಕಾನೂನು ಇಲ್ಲ, ಇವರೇ ನಡೆಸ್ಬೇಕಂತ. ನಮಗೂ ಹಕ್ಕಿದೆ, ನಮ್ಮದು ವೋಟ್ ಬ್ಯಾಂಕ್ ಇದೆ, ನಮ್ಮವ್ರು ಓಟ್ ಇದ್ದಾರೆ, ನಾವು ಕೇಳಲಿಕ್ಕೆ ಅರ್ಹರಿದ್ದೀವಿ.
Congress
D C C bank ಚುನಾವಣೆಗೆ ಈಗ ಸಾಕಷ್ಟು ಅಧ್ಯಕ್ಷ ಯಾರು ಆಗ್ತಾರೆ?
ಇಲ್ಲ, ಅದು ನಾವು ಹೇಳಿಲ್ಲ, ನಿನ್ನೆ ಹೇಳಿಲ್ಲ. ಹದಿಮೂರು ಜನ ಕೂಡಬೇಕು, ಅವರೆಲ್ಲ ಚರ್ಚೆ ಮಾಡಬೇಕು, ಹಿರಿಯರ ಅಭಿಪ್ರಾಯ ಪಡಬೇಕು, ಇನ್ನೂ ಟೈಮ್ ಇದೆ ಅದಕ್ಕೆ.
ಸರ್, ಅಣ್ಣಾ ಸಾಬ್ ಜೊಲ್ಲೆ ಅವರು ಕೂಡ ನಾವು ಪ್ರಬಲ ಆಕಾಂಕ್ಷಿ. ಅಣ್ಣಾ ಸಾಬ್ ಜೊಲ್ಲೆ ಅವ್ರನ್ನೇನೋ ಮಾಡೋ ಇದು
ಇಲ್ಲ ಇಲ್ಲ, ಯಾರ್ದು ಇನ್ನೂ ಹೆಸರು ಚರ್ಚೆನೇ ಬಂದಿಲ್ಲ. ಇನ್ನೂ ಎಲ್ಲರೂ ಹೋಗಿ ಆರಾಮ್ ಮಲಗ್ಯಾರ, ಇನ್ನೂ ಎದ್ದೇ ಇಲ್ಲ ಅವ್ರು. ಯಾರು ಕ್ಯಾಂಡಿಡೇಟ್ ಹೇಳ್ಬೇಕು, ರೆಡಿ ಆಗಬೇಕು, ಆಮ್ಯಾಗ ಚರ್ಚೆ.
ಹಾಂ ಹ್ಞೂ
ಯಾಕಂದ್ರೆ ಎಲ್ಲರೂ ಒಂದು ತಿಂಗಳಿಂದ ಚುನಾವಣೆಯಲ್ಲಿ ಬಿಜಿ ಆಗಿದ್ರು. ಸೊ ಅವರೆಲ್ಲ ರೆಸ್ಟ್ನಾಗ ಅದಾರ. ರೆಸ್ಟ್ನಿಂದ ಬಂದ್ಮ್ಯಾಗ ನಾವು ಚರ್ಚೆ ಮಾಡೋಣ.
ಸರ್, ಸೌದಿ ಅವರಿಗೆ ಬಾಲಚಂದ್ರ ಜಾರಕಿಹೊಳಿ ಸವಾಲು ಹಾಕಿರುವಂಥ ಸರ್, ಐವತ್ತು ಕೋಟಿ ರೂಪಾಯಿ ಚಾಲೆಂಜ್ ಇಡ್ತೀವಿ ಅವ್ರ ಪರವಾಗಿ ಏನು.
ಅದು ಅವ್ರಿಗೆ ಅವ್ರಿಗೆ ಯಾಕೆ ಆ ಲೆಕ್ಕ ನಮಗೆ ಇನ್ಸೈಡ್ ಇಲ್ಲ, ನಾವು ಡಿ ಸಿ ಸಿ ಹೊರಗಡೆ ಇದೀವಿ, ನಾವು ಒಳಗಡೆ ನಮ್ಗೆ ಗೊತ್ತಿಲ್ಲ. ಹೊರಗಡೆ ಸಪೋರ್ಟ್ ಮಾಡಬೇಕಾಯ್ತು, ಮಾಡಿದ್ವಿ ಅಷ್ಟೇ, ನಮ್ಮ ಡ್ಯೂಟಿ ಮುಗೀತು. ಅದೇನಿದ್ರು ಲೆಕ್ಕಪತ್ರ ವ್ಯವಹಾರ ಅವ್ರವ್ರಿಗೆ ಸಂಬಂಧಪಟ್ಟದ್ದು, ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ.
ಸರ್, ಹುಕ್ಕೇರಿಯಲ್ಲಿ ಜಿದ್ದಾಜಿದ್ದಿ ಸರ್ ಯಾವ ರೀತಿ ಇರುತ್ತೆ ಸರ್? ಮತ್ತೆ ಸತೀಶ್ ಜಾರಕಿಹೊಳಿ ಅವರ ಅಂತಂತ್ರ ಹುಕ್ಕೇರಿಯಲ್ಲಿ
ಏನಿಲ್ಲ, ಏನು ರಾಜಕೀಯ ಅವ್ರ ರಾಜಕೀಯ ಅವ್ರು ಮಾಡ್ತಾರೆ, ನಮ್ದು ನಾವು ಮಾಡ್ತೀವಿ. ನಮ್ಮ ಪಕ್ಷ ನಮಗಿದೆ, ಅವ್ರ ಪಕ್ಷ ಅವ್ರಿಗಿದೆ.
ಮತ್ತಷ್ಟು ಆಕ್ಟಿವ್ ಆಗಿ ಮಾಡ್ತೀರಾ ಸರ್?
ಆ್ಯಕ್ಟಿವ್ ಆಗಿದ್ದೀವಿ, ಮುಂಚೆ ಮುಂಚಿನ ಆ್ಯಕ್ಟಿವ್ ಆಗಿದ್ದೀವಿ, ಮತ್ತು ಹೊಂಟಿದ್ದಿಲ್ಲ. ಇವತ್ತು ಬಂದೀವಿ, ಮತ್ತು ಚಿಕ್ಕೋಡಿಗೆ ಹೊಂಟೀವಿ ಯಥಾ ಹೇಳಿದಿಲ್ಲ. ಯಥಾಸ್ಥಿತಿ ಜಿಲ್ಲಾ ಸಂಘಟನೆ ಕೆಲಸ ಡೆವಲಪ್ಮೆಂಟು ನೋಡಲಿಕ್ಕೆ ಅಡ್ಡಾಡ್ತೀವಿ.
sir ಡಿಸ
sir, ಸಚಿವ ಸಂಪುಟ ವಿಸ್ತರಣೆ ಏನಾದರೂ
ಇಲ್ಲ ಇಲ್ಲ, ಅದು ನಮ್ಮ ವ್ಯಾಪ್ತಿ ಹ್ಞೂ
ಸರ್ ಡಿಸೆಂಬರ್ ಅಂತಿನಲ್ಲಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗೋ ಸಾಧ್ಯತೆ ಅಂತ ಹೇಳ್ತಾ ಇದ್ದಾರೆ ಸರ್. ಒಂದು ವದಂತಿ
ಗೊತ್ತಿಲ್ಲ, ಅದು ಸರ್ಕಾರ ನಿರ್ಧಾರ ಮಾಡಬೇಕು, ನಮ್ಮದು ಮಾಡ್ಬೇಕಂತ ಒತ್ತಾಯ ಇದೆ.
ಸೆಂಟ್ರಲ್ ಗೌರ್ಮೆಂಟ್ದಿಂದ ಆದೇಶ ಆಗಿದೆ ಅಂತ ಹೇಳಿ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಆ ಥರ
ಸರ್? ನಾವು D C C bank nominated sir, ಏನೋ ಹಾಲು ಮತ ಸಮಾಜಕ್ಕೆ ಕೊಡ್ತೀನಿ ಅಂತ.
ಹೌದು, ನಿನ್ನೆ ಬಾಲಚಂದ್ರ ಅವರು ಹೇಳ್ಯಾರ, ನಾವು ಅದನ್ನೇ ಹೇಳಿ ಮುಂಚಿನ ಕೂಡ ಅವ್ರಿಗೆ ಕೊಡಬೇಕಂತ ಒಂದು ಡಿಸಿಷನ್ ಆಗಿದೆ. ಅವ್ರಿಗೆ ಕೊಡೋಕ್ಕಿಂತ ಮುಂಚೆ ನಾವು ಒಂದು ಸಲಹೆ ಕೊಟ್ಟಿದ್ದೀವಿ. ಅಂದರೆ ಇಡೀ ಜಿಲ್ಲೆಯಲ್ಲಿ ಸಂಘಟನೆ ಮಾಡೋರು ಇರಬೇಕು, ಅವರು ಸಮಾಜಕ್ಕೆ ಪರವಾಗಿ ಕೆಲಸ ಮಾಡಿದ್ರೆ ಅವ್ರು ಕೊಟ್ಟದ್ದು ಒಳ್ಳೇದಾಗುತ್ತೆ ಸಲಹೆ ಮಾಡಿದ್ವಿ.
ಸರ್, ಸಚಿವ ಸಂಪುಟ ಏನಾದರೂ ವಿಸ್ತರಣೆ ಆಗುತ್ತೆ?
ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ, ಅದು ನಮ್ಮ ವ್ಯಾಪ್ತಿಯಲ್ಲಿಲ್ಲ. ಸಿ ಎಮ್ಮು ಮತ್ತು ಅಧ್ಯಕ್ಷರು ಅದಕ್ಕೆ ನಿರ್ಧಾರ.